ಎಲ್ಲರಿಗೂ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾಳೆಯಿಂದ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ರಾಘವೇಂದ್ರ ಸ್ವಾಮಿಯ ಆರಾಧನೆಯು ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ತ್ಮೂರನೇ ಆರಾಧನೆ ಮಹೋತ್ಸವವನ್ನು ನಾವೆಲ್ಲರೂ ಕೂಡ ಹೇಳೋ ಹಾಗೆ, ಎಲ್ಲರಿಗೂ ಗೊತ್ತಿರೋ ಹಾಗೆ ರಾಯರು ನೆಲೆಸಿರುವಂತಹ ಮಂತ್ರಾಲಯವನ್ನು ರಾಯರು ಯಾಕೆ ಆಯ್ಕೆಯನ್ನು ಮಾಡಿಕೊಂಡ್ರು ಅಂದರೆ, ಪ್ರಹ್ಲಾದನ ರಾಜನ ಒಂದು ಅವತಾರದಲ್ಲಿದ್ದಾಗ ಅವರು ಆ ಜಾಗದಲ್ಲಿ ಯಜ್ಞವನ್ನು ಮಾಡಿರ್ತಾರಂತೆ. ಅದಕ್ಕಾಗಿಯೇ ಅವರು ಅದೇ ಜಾಗದಲ್ಲಿ ಬೃಂದಾವನ ನಿರ್ಮಿಸಲು ಹೇಳ್ತಾರೆ ಮತ್ತು ಈ ಜಾಗವನ್ನು ನಾವು ಮಂತ್ರಾಲಯ ಅಂತ ಹೇಳ್ತೀವಿ. ಹಾಗೆ ಮಂತ್ರಾಲಯದಲ್ಲಿ ಈ ಮೂರು ದಿನಗಳು ಏನು ಆರಾಧನೆ ಇರುತ್ತೆ, ಮೊದಲಿಗೆ ಒಂದು ಪೂರ್ವಾರಾಧನೆ, ಇದು ಸಿಂಹವಾಹನ ಸವಾರಿಯಲ್ಲಿ ನಡೆಯುತ್ತೆ. ಹಾಗೆ ಮಧ್ಯ ಆರಾಧನೆ ಮಹಾಪಂಚಾಮೃತ ಅಭಿಷೇಕಕ್ಕೆ ಪ್ರಸಿದ್ಧವಾಗಿದೆ. ಹಾಗೆ ಉತ್ತರ ಆರಾಧನೆ ದಿನವು ಸ್ವರ್ಣ ರಥೋತ್ಸವಕ್ಕೆ ಪ್ರಸಿದ್ಧ ಆಗಿದೆ. ಹಾಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಬೃಂದಾವನಕ್ಕೆ ಪ್ರತಿ ವರ್ಷವೂ ಕೂಡ ತಿರುಮಲ ತಿರುಪತಿ ದೇವಸ್ಥಾನದಿಂದ ಅಧಿಕಾರಿಗಳು ಅರ್ಪಿಸುವಂತಹ ಭಗವಾನ್ ವೆಂಕಟೇಶ್ವರ ಸ್ವಾಮಿಯ ಶೇಷವಸ್ತ್ರವನ್ನು ಈ ಬೃಂದಾವನಕ್ಕೆ ಅರ್ಪಿಸೋದು ಆರಾಧನೆಯ ಪ್ರಮುಖ ಭಾಗ ಆಗಿದೆ. ಹಾಗಾಗಿ ನಾವು ಕೂಡ ನಮ್ಮ ಯಥಾಶಕ್ತಿ ಅನುಸಾರವಾಗಿ ಮನೆಯಲ್ಲಿ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದವನ್ನು ಪಡೆದುಕೊಳ್ಳೋಕೆ ಹಾಗೆ ಅನುಗ್ರಹವನ್ನು ಪಡೆದುಕೊಳ್ಳೋಕೆ ತಪ್ಪದೆ ನಾವು ನಾಳೆಯಿಂದ ಮೂರು ದಿನಗಳ ಕಾಲ ಶ್ರೀ ಗುರುರಾಘವೇಂದ್ರ ಸ್ವಾಮಿಯವರ ಆರಾಧನೆಯನ್ನು ಮನೆಯಲ್ಲಿ ಮಾಡ್ಕೊಳ್ಬೇಕು. ಹೇಗೆ ಮಾಡ್ಕೊಳ್ಳೋದು, ಹಾಗೆ ಯಾವ ದಿನ ಒಂದು ಆರಾಧನೆಯನ್ನು ಮಾಡಬೇಕು ಅಂತ ತಿಳಿಯೋಣ. ಗುರು ಶ್ರೀ ರಾಘವೇಂದ್ರ ಸ್ವಾಮಿಗಳು ವಿರೋಧಿಕೃತ್ ನಾಮ ಸಂವತ್ಸರವಾದಂತಹ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ ತಿಥಿಯಂದು ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಬೃಂದಾವನವನ್ನು ಪ್ರವೇಶಿಸ್ತಾರೆ. ಹಾಗಾಗಿ ನಾವು ಪ್ರತಿ ವರ್ಷವೂ ಕೂಡ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ ತಿಥಿಯಂದು ರಾಯರ ಆರಾಧನೆ ಅಂದರೆ ಮುಖ್ಯ ಒಂದು ಆರಾಧನೆಯನ್ನು ಮಾಡ್ತೀವಿ. ಹಾಗೆ ಮೂರು ದಿನಗಳ ಕಾಲ ಆರಾಧನೆ ಅಂದರೆ ಪೂರ್ವಾರಾಧನೆ, ಮಧ್ಯಾರಾಧನೆ ಮತ್ತು ಉತ್ತರ ಆರಾಧನೆ ಅಂತ. ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೊದಲನೇ ಒಂದು ಆರಾಧನೆ ಅಂದರೆ ಪೂರ್ವಾರಾಧನೆ ಬಂದು ಮಂಗಳವಾರ ಆಗಸ್ಟ್ ಇಪ್ಪತ್ತನೇ ತಾರೀಕು ಆರಾಧನೆಯನ್ನು ನಾವು ಮಾಡಬೇಕು. ಇನ್ನು ಬುಧವಾರ ಆಗಸ್ಟ್ ಇಪ್ಪತ್ತೊಂದು ಮಧ್ಯ ಆರಾಧನೆ, ಇದು ಬಹಳ ಮುಖ್ಯವಾದಂಥ ಆರಾಧನೆಯಾಗಿದೆ. ಹಾಗೆ ಈ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನು ಮಂತ್ರಾಲಯದಲ್ಲಿ ಆಗಸ್ಟ್ ಇಪ್ಪತ್ತೊಂದರಂದು ಪ್ರಮುಖವಾಗಿ ನಡೆಯುತ್ತೆ. ಇನ್ನು ಗುರುವಾರ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಉತ್ತರಾರಾಧನೆ ನಡೆಯುತ್ತೆ. ನಾವು ಈ ಮೂರೂ ದಿನಗಳು ಕೂಡ ರಾಯರ ಆರಾಧನೆಯನ್ನು ನಮ್ಮ ಯಥಾಶಕ್ತಿ ಅನುಸಾರವಾಗಿ ಮನೆಯಲ್ಲೇ ಹೇಗೆ ಆಚರಣೆಯನ್ನು ಮಾಡ್ಕೊಳ್ಳೋದು, ಹಾಗೆ ರಾಯರಿಗೆ ಹೇಗೆ ಮುಡಿಪನ್ನು ಕಟ್ಟೋದು ಅಂತ ಈಗ ನೋಡೋಣ. ಮೊದಲು ರಾಯರ ಆರಾಧನೆಯನ್ನು ಮಾಡೋಕ್ಕೆ ಯಾವೆಲ್ಲ ನಿಯಮಗಳನ್ನು ನಾವು ಪಾಲನೆಯನ್ನು ಮಾಡಬೇಕು ಅಂತ ತಿಳಿಯೋಣ.
ಮೊದಲು ರಾಯರ ಆರಾಧನೆಯನ್ನು ಮಾಡೋರು ಮಾಂಸಾಹಾರದ ಸೇವನೆಯನ್ನಂತೂ ಮಾಡೋ ಹಾಗಿಲ್ಲ. ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂತಹ ಆಹಾರವನ್ನು ಕೂಡ ತಿನ್ನೋ ಹಾಗಿಲ್ಲ. ಹಾಗೆ ಬ್ರಹ್ಮಚರ್ಯವನ್ನು ಪಾಲನೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಬೇರೆಯವರ ಮನೆಯಲ್ಲಿ ಹಾಗೆ ಹೊರಗಡೆ ಯಾವುದೇ ಒಂದು ತಿಥಿ ಕಾರ್ಯದ ಊಟ ಆಗಿರ್ಬೋದು ಅಥವಾ ಹೊರಗಡೆ ಊಟವನ್ನು ಮಾಡೋ ಹಾಗಿಲ್ಲ. ಇದಿಷ್ಟು ಕೂಡ ರಾಯರ ಆರಾಧನೆಯನ್ನು ಮಾಡೋರು ಪಾಲನೆಯನ್ನು ಮಾಡಬೇಕು. ಇನ್ನು ಪೂಜೆ ವಿಚಾರಕ್ಕೆ ಬಂದರೆ ರಾಯರ ಫೋಟೋ ಇದ್ದರೆ ಒಳ್ಳೆಯದು, ಅಥವಾ ಇಲ್ಲ ಅಂದ್ರೂ ಕೂಡ ರಾಯರ ಹೆಸರಲ್ಲಿ ನೀವು ಮಂತ್ರಾಕ್ಷತೆಯನ್ನು ದೇವಸ್ಥಾನದಿಂದ ತಂದಿದ್ದರೆ ಆ ಮಂತ್ರಾಕ್ಷತೆಯನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ರಾಯರಿಗೆ ಗಂಧಲೇಪನ ಬಹಳ ಇಷ್ಟ. ಹಾಗಾಗಿ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸೋರಿದ್ರೆ ಗೆಜ್ಜೆ ವಸ್ತ್ರಕ್ಕೆ ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಗಂಧದಲ್ಲಿ ಮಾಡ್ಕೊಳ್ಬೇಕು. ಯತಿಗಳಾಗಿರೋದ್ರಿಂದ ಅರಿಶಿನ ಕುಂಕುಮವನ್ನು ಅವರಿಗೆ ಏರಿಸೋಕೆ ಬರಲ್ಲ, ಅಂದರೆ ಅರಿಶಿನ ಕುಂಕುಮವನ್ನು ಇಡಬಾರ್ದು, ಶ್ರೀಗಂಧವನ್ನು ಇಡಬೇಕಾಗತ್ತೆ. ಹಾಗೆ ರಾಯರ ಪೂಜೆಗೆ ಹಳದಿ ಹೂವು ಹಾಗೆ ಕೇಸರಿ ಬಣ್ಣದ ಹೂವು ಮತ್ತು ತುಳಸಿಯನ್ನು ತಪ್ಪದೆ ಅರ್ಪಣೆಯನ್ನು ಮಾಡಬೇಕು. ಮೊದಲು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ರಾಯರ ಆರಾಧನೆಗೆ ಸಂಕಲ್ಪವನ್ನು ಅಂದರೆ ನೀವು ಯಾವ ಜಾಗದಲ್ಲಿ ರಾಯರನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತೀರಾ ಅಥವಾ ಆ ವಿಗ್ರಹ ಇದ್ದರೆ ವಿಗ್ರಹವನ್ನು ಕೂಡ ಇಟ್ಕೊಳ್ಬಹುದು ಮತ್ತು ಪಂಚಾಮೃತ ಅಭಿಷೇಕವನ್ನು ಕೂಡ ನೀವು ಮಾಡ್ಕೊಳ್ಬಹುದು. ಮೊದಲು ಇದು ಮಾಡೋಕ್ಕೂ ಮುಂಚೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಸಂಕಲ್ಪ ಹೇಗೆ ಮಾಡೋದು ಅಂತ ನಾನು ಎಲ್ಲ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಪುನಃ ಹೇಳೋದಾದರೆ ಅಕ್ಷತೆ ಹೂವು ಮತ್ತು ನಾಣ್ಯ ಮತ್ತು ಅಡಿಕೆ ಬಟ್ಲನ್ನು ಕೈಲಿಟ್ಕೊಂಡು ಜೊತೆಗೆ ತಪ್ಪದೆ ತುಳಸಿಯನ್ನಾದರೂ ಇಟ್ಕೊಳ್ಬಹುದು ಅಥವಾ ಅರಿಶಿನದ ಹೂವನ್ನಾದರೂ ನೀವು ಅರಿಶಿನದ ಬಣ್ಣದ ಹೂವನ್ನಾದರೂ ಇಟ್ಕೊಳ್ಬಹುದು. ಇದನ್ನು ಇಟ್ಕೊಂಡು ರಾಯರಲ್ಲಿ ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಮೊದಲು ನಿಮ್ಮ ಹೆಸರು ನಕ್ಷತ್ರವನ್ನು ಹೇಳ್ಕೊಂಡು, ನಕ್ಷತ್ರ ಗೊತ್ತಿದ್ರೆ ಹೇಳ್ಕೊಳ್ಳಿ, ಇಲ್ಲ ಅಂದರೆ ನಿಮ್ಮ ಹೆಸರನ್ನು ಹೇಳ್ಕೊಂಡು, ನಾನು ಇವತ್ತು ಶ್ರೀ ಗುರುರಾಘವೇಂದ್ರ ಸ್ವಾಮಿಯವರ ಆರಾಧನೆಯ ನಿಮಿತ್ತವಾಗಿ ಮೂರು ದಿನಗಳ ಕಾಲ ನಾನು ರಾಯರ ಆರಾಧನೆಯನ್ನು ನನ್ನ ಯಥಾಶಕ್ತಿ ಯಥಾಜ್ಞಾನ ಅನುಸಾರವಾಗಿ ಪೂಜೆಯನ್ನು ರಾಯರಿಗೆ ಮಾಡ್ತೀನಿ ಅಂತ ಹೇಳಿ ನೀವು ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ಅಕ್ಷತೆ ಹೂವು ಎಲ್ಲ ಏನಿರುತ್ತೆ ಅದನ್ನು ಮೂರು ಸಾರಿ ಉದ್ಧರಣೆಯಲ್ಲಿ ನೀರು ತಗೊಂಡು ಬಿಡಬೇಕಾಗತ್ತೆ. ಇದು ಮೊದಲನೆಯ ಒಂದು ಸಂಕಲ್ಪ. ಮೊದಲು ಗಣಪತಿಯನ್ನು ಪೂಜೆಯನ್ನು ಮಾಡ್ಕೊಳ್ಬೇಕು. ಗಣಪತಿಗೆ ಹದಿನಾರು ಷೋಡಶೋಪಚಾರ ಪೂಜೆ ಅಂದರೆ ಹೇಗೆ ಈಗ ನಾವು ರಾಘವೇಂದ್ರ ಸ್ವಾಮಿಗೆ ಹೇಗೆ ಒಂದೊಂದೇ ನಾವು ಪೂಜೆಯನ್ನು ಮಾಡ್ಕೊಳ್ತೀವಿ ಅದೇ ಪ್ರಕಾರವಾಗಿ ಗಣಪತಿಗೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೇಕು. ಗಣಪತಿಗೆ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕಾಗತ್ತೆ. ಹಾಗೆ ಬಹಳಷ್ಟು ಜನ ರಾಯರ ಪೂಜೆಯನ್ನು ಮಾಡ್ತಿದ್ರು ಕೂಡ ಅವರ ಸಂಕಲ್ಪ ಏನಿರುತ್ತೆ ಅಥವಾ ಅವರ ಪೂಜೆ ಏನಿರುತ್ತೆ ಅದು ರಾಯರಿಗೆ ಸಲ್ಲೋಲ್ಲ. ಕಾರಣ ಏನು ಅಂದರೆ, ಯಾರೇ ಒಂದು ರಾಯರ ಆರಾಧನೆಯನ್ನು ಮಾಡೋಕ್ಕೂ ಮುಂಚೆ ಮೊದಲು ಶ್ರೀಹರಿ ಅಥವಾ ಮಹಾವಿಷ್ಣುವಿನ ಅಥವಾ ಶ್ರೀರಾಮನ ಮತ್ತು ಹನುಮಂತನನ್ನು ಪೂಜೆಯನ್ನು ಮಾಡೇ ನಂತರನೇ ರಾಯರ ಪೂಜೆಯನ್ನು ಮಾಡಬೇಕಾಗತ್ತೆ. ಯಾಕಂದರೆ ರಾಯರೇ ಈ ಮೂರೂ ಜನನನ್ನು ಆರಾಧನೆಯನ್ನು ಮಾಡೋದು. ಹಾಗಾಗಿನೇ ಏಕಾದಶಿ ಮಾಡಿದ್ರು ಕೂಡ ಅಷ್ಟೇ, ಏಕಾದಶಿಯಲ್ಲೂ ಕೂಡ ರಾಯರು ಒಂದು ಶ್ರೀಹರಿಗೋಸ್ಕರ ಒಂದು ಉಪವಾಸವನ್ನು ಮಾಡ್ತಾರೆ. ಹಾಗೆ ಹನುಮಂತ ದೇವರು ಕೂಡ ಶ್ರೀರಾಮನಿಗೋಸ್ಕರ ಏಕಾದಶಿಯ ಒಂದು ಆಚರಣೆಯನ್ನು ಮಾಡ್ತಾರೆ. ಇದಕ್ಕಾಗಿಯೇ ಏಕಾದಶಿ ದಿನಗಳಲ್ಲಿ ಹೂವನ್ನು ಕೂಡ ಹನುಮಂತ ದೇವರಿಗೆ ಹಾಗೆ ಗುರು ರಾಘವೇಂದ್ರರಿಗೂ ಕೂಡ ಅರ್ಪಿಸೋ ಹಾಗಿಲ್ಲ, ಬರೀ ತುಳಸಿಯನ್ನು ಮಾತ್ರ ಅರ್ಪಿಸ್ಬೋದು. ಹಾಗಾಗಿ ನೀವು ಮೊದಲು ಶ್ರೀಹರಿ ಅಥವಾ ಶ್ರೀರಾಮನ ಒಂದು ಪೂಜೆಯನ್ನು ಮಾಡಿಕೊಂಡು, ಹನುಮಂತ ದೇವರ ಪೂಜೆಯನ್ನು ಮಾಡಿಕೊಂಡು ಅಥವಾ ಲಕ್ಷ್ಮೀ ನರಸಿಂಹನ ಒಂದು ಪೂಜೆಯನ್ನು ಮಾಡಿಕೊಂಡು ನಂತರ ನೀವು ರಾಘವೇಂದ್ರ ಸ್ವಾಮಿಗಳ ಒಂದು ಪೂಜೆಯನ್ನು ಮಾಡೋದ್ರಿಂದ ಯಾವುದೇ ವಿನಂತಿಯಾಗಿದ್ರು ಅಥವಾ ನಿಮ್ಮ ಯಾವುದೇ ಕೋರಿಕೆಗಳಾಗಿದ್ರು ಕೂಡ ಅದನ್ನು ರಾಯರು ನೆರವೇರಿಸ್ತಾರೆ. ಹಾಗಾಗಿ ಇದೊಂದು ಒಂದು ಸಲಹೆಯನ್ನು ನೀವು ಪಾಲನೆಯನ್ನು ಮಾಡ್ಕೊಳ್ಳಿ. ನಂತರ ಧ್ಯಾನವನ್ನು ಮಾಡಬೇಕು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತಾದರೂ ಹೇಳ್ಕೊಳ್ಬಹುದು, ಅಥವಾ ನಮೋ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಈ ಶ್ಲೋಕವನ್ನಾದರೂ ಹೇಳ್ಕೊಂಡು ನೀವು ಮೊದಲು ರಾಯರ ಧ್ಯಾನವನ್ನು ಮಾಡಬೇಕಾಗುತ್ತೆ. ನಂತರ ನೀವು ಆ ಯಾವ ಜಾಗದಲ್ಲಿ ಕೂರಿಸ್ಕೊಳ್ತೀರಾ ಅಲ್ಲಿ ಗಂಜಲವನ್ನು ಹಾಕ್ಕೊಂಡು ಶುದ್ಧವನ್ನು ಮಾಡ್ಕೊಳ್ಬೇಕು. ಮಣೆಯಾಗಿದ್ದರೆ ಮಣೆಯನ್ನಾದರೂ ಇಟ್ಕೊಂಡು ಅದ್ರ ಮೇಲೆ ರಾಯರ ಫೋಟೋ ಇದ್ದರೆ ಫೋಟೋ ಆದರೂ ಇಟ್ಕೊಳ್ಬಹುದು, ಅಥವಾ ವಿಗ್ರಹ ಇದ್ದರೆ ವಿಗ್ರಹವನ್ನಾದರೂ ಇಟ್ಕೊಳ್ಬಹುದು. ಮೊದಲು ರಾಯರಿಗೆ ಆವಾಹನೆಯನ್ನು ಮಾಡಬೇಕಾಗತ್ತೆ. ಫೋಟೋ ಇದ್ದರೂ ಕೂಡ ನೀವು ಪೂಜೆಯನ್ನು ಸರಳವಾಗಿ ಮಾಡ್ಕೊಳ್ಬೋದು. ಮೂರು ದಿನಗಳು ಕೂಡ ಆ ಫೋಟೋ ಇತ್ತ ಇಟ್ಟಂಥ ಜಾಗದಲ್ಲಿ ಕದಲಿಸಬಾರ್ದು, ಹಾಗೆ ಇರಬೇಕು. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಅಂದರೆ ವರಮಹಾಲಕ್ಷ್ಮಿ ವಿಡಿಯೋದಲ್ಲೇ ಹೇಗೆ ಆವಾಹನೆಯನ್ನು ಮಾಡ್ಕೊಳ್ಳೋದು ಎಲ್ಲದರ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅದೇ ಪ್ರಕಾರವಾಗಿ ಓಂ ಶ್ರೀ ಗುರುರಾಘವೇಂದ್ರಾಯ ನಮಃ ಆಹ್ವಾನ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಆ ಜಾಗಕ್ಕೆ ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕು. ನಂತರ ಆಸನಂ ಸಮರ್ಪಯಾಮಿ ಅಂತ ಹೇಳಿ ಸ್ವಲ್ಪ ಅಕ್ಷತೆಯನ್ನು ಪುನಃ ಹಾಕಬೇಕು. ನಂತರ ಆಚಮನಂ ಸಮರ್ಪಯಾಮಿ ಅಂತ ಹೇಳಿ ಸ್ವಲ್ಪ ಉತ್ತರಣೆಯಲ್ಲಿ ಒಂದು ಉತ್ತರಣೆ ನೀರನ್ನು ತೆಗೆದುಕೊಂಡು ದೇವರಿಗೆ ತೋರಿಸಿ ಕೆಳಗಡೆ ಹಾಕಬೇಕು, ಅಂದರೆ ಒಂದು ತಟ್ಟೆಯಲ್ಲಿ ಹಾಕಬೇಕಾಗುತ್ತೆ. ನಂತರ ಪಾದ್ಯೋಪಾದ್ಯಂ ಸಮರ್ಪಯಾಮಿ ಅಂತ ಸ್ವಲ್ಪ ನೀರನ್ನು ಉದ್ಧರಣೆಯಲ್ಲಿ ತೋರಿಸಿ ಕೆಳಗೆ ಹಾಕಬೇಕು. ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಅದೇ ರೀತಿಯಲ್ಲಿ ಹಾಕಬೇಕಾಗುತ್ತೆ. ನಂತರ ಹಸ್ತೋ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ರಾಯರಿಗೆ ತೋರಿಸಿ ಪುನಃ ಉದ್ಧರಣೆ ನೀರನ್ನು ಕೆಳಗೆ ಹಾಕಬೇಕು. ನಂತರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ರಾಯರಿಗೆ ಅಂದರೆ ಕಳಶದ ನೀರನ್ನು ಏನಿಟ್ಕೊಂಡಿರ್ತೀರ ಅಲ್ಲಿ ಒಂದು ದಳದ ತುಳಸಿಯನ್ನು ಕೂಡ ಹಾಕಿಟ್ಕೊಳ್ಳಿ. ನಂತರ ನೀವು ಪಂಚಾಮೃತ ಅಭಿಷೇಕವನ್ನು ಇಟ್ಕೊಂಡಿದ್ರೆ ರಾಯರು ಕೂಡ ಚಾತುರ್ಮಾಸವನ್ನು ಆಚರಣೆಯನ್ನು ಮಾಡ್ತಾರೆ. ಹಾಗಾಗಿ ಈ ಬಾರಿ ಚಾತುರ್ಮಾಸ ಇರೋದ್ರಿಂದ ಅಂದರೆ ಈ ಎರಡನೇ ಒಂದು ಚಾತುರ್ ಎರಡನೇ ತಿಂಗಳಿನಲ್ಲಿ ಮೊಸರನ್ನು ಬಳಕೆ ಮಾಡೋ ಹಾಗಿಲ್ಲ. ಹಾಗಾಗಿ ಹಾಲಿನ ಬಳಕೆಯನ್ನು ನೀವು ಮಾಡ್ಕೊಳ್ಬೋದು. ಏನಾದರೂ ನೀವು ಪ್ರಸಾದಕ್ಕೂ ಕೂಡ ಬಳಕೆ ಮಾಡಿದ್ರೆ ಮೊಸರನ್ನು ಬಳಕೆ ಮಾಡಬೇಡಿ. ಪಂಚಾಮೃತ ಅಭಿಷೇಕಕ್ಕೂ ಕೂಡ ಅಷ್ಟೇ ಮೊಸರನ್ನು ಬಿಟ್ಟು ನೀವು ಹಾಲು, ತುಪ್ಪ, ಸಕ್ಕರೆ, ಜೇನುತುಪ್ಪ, ಬಾಳೆಹಣ್ಣು ಇದೆಲ್ಲವನ್ನು ಕೂಡ ಬಳಸ್ಕೊಳ್ಬಹುದು. ಒಂದು ಲೋಟ ಅಥವಾ ಬಟ್ಲಲ್ಲಿ ಈ ಪಂಚಾಮೃತವನ್ನು ರೆಡಿ ಮಾಡಿಕೊಂಡು ಒಂದು ಹೂವನ್ನು ಅದ್ದಿ ಪಂಚಾಮೃತ ಅಭಿಷೇಕಂ ಸಮರ್ಪಯಾಮಿ ಅಂತ ಹೇಳಿ ದ ರಾಯರಿಗೆ ಮಾಡ್ಬೋದು. ನಂತರ ಪುನಃ ಉದ್ಧರಣೆ ಅಂದರೆ ಕಲಶ ಪೂಜೆಯನ್ನು ಮಾಡ್ಕೊಂಡಿರ್ತೀರ. ಕಲಶ ಪೂಜೆನ ನಾನು ಮುಂಚೆನೇ ವರಮಹಾಲಕ್ಷ್ಮಿ ಒಂದು ವ್ರತದಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಒಂದು ಕಲಶದಲ್ಲಿ ನೀರನ್ನು ಮುಂಚೆನೇ ಇಟ್ಕೊಂಡಿರಿ. ಅದೇ ಕಲಶದಲ್ಲಿ ಒಂದು ಹೂವನ್ನು ಅದ್ದು ಪುನಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಪ್ರೋಕ್ಷಣೆಯನ್ನು ಮಾಡಬೇಕಾಗತ್ತೆ. ಅದರ ನಂತರ ವಸ್ತ್ರಂ ಸಮರ್ಪಯಾಮಿ, ರಾಯರಿಗೆ ಶ್ರೀಗಂಧದ ಗೆಜ್ಜೆ ವಸ್ತ್ರವನ್ನು ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ರಾಯರಿಗೆ ಏರಿಸಬೇಕು. ಅರಿಶಿನ ಕುಂಕುಮವನ್ನು ಬಳಸಬಾರ್ದು. ಯತಿಗಳಾಗಿರೋದ್ರಿಂದ ಅರಿಶಿನದ ಕುಂಕುಮದ ಬಳಕೆಯನ್ನು ನಾವು ಮಾಡಬಾರ್ದು. ಗೆಜ್ಜೆ ವಸ್ತ್ರಕ್ಕೂ ಕೂಡ ಗಂಧದ ಒಂದು ಲೇಪನವನ್ನು ಮಾಡಬೇಕಾಗತ್ತೆ. ನಂತರ ವಸ್ತ್ರವನ್ನು ಏರಿಸಿದ ಮೇಲೆ ಗಂಧವನ್ನು ಲೇಪನೆಯನ್ನು ಮಾಡಬೇಕು. ಗಂಧಂ ಸಮರ್ಪಯಾಮಿ, ಗಂಧಂ ಅಕ್ಷತಾಂ ಸಮರ್ಪಯಾಮಿ ಅಂತ ಸಮರ್ಪಣೆಯನ್ನು ಮಾಡಬೇಕು. ಅದರ ನಂತರ ಪುಷ್ಪಂ ಸಮರ್ಪಯಾಮಿ ಅಂದರೆ ನೀವು ಹಳದಿ ಬಣ್ಣದ ಹೂಗಳನ್ನಾದರೂ ಇಟ್ಕೊಳ್ಬೋದು ಅಥವಾ ಕೇಸರಿ ಬಣ್ಣದ ಹೂವನ್ನು ಸಮರ್ಪಣೆಯನ್ನು ಮಾಡ್ಬೋದು. ಅದರ ನಂತರ ತುಳಸಿ ಸಮರ್ಪಯಾಮಿ ಅಥವಾ ಪತ್ರಂ ಸಮರ್ಪಯಾಮಿ ಅಂತ, ಪತ್ರ ಪುಷ್ಪಂ ಸಮರ್ಪಯಾಮಿ ಅಂತಾದರೂ ಹೇಳ್ಕೊಂಡು ಒಟ್ಟಿಗೆ ಹೂವು ತುಳಸಿ ಎರಡನ್ನೂ ಕೂಡ ನೀವು ಏರಿಸ್ಕೊಳ್ಬಹುದು. ನಂತರ ರಾಯರಿಗೆ ತುಳಸಿಯಿಂದ ಅಥವಾ ಪುಷ್ಪದಿಂದ ಅಷ್ಟೋತ್ತರವನ್ನು ಅಂದರೆ ಗುರು ರಾಘವೇಂದ್ರ ಸ್ವಾಮಿಯವರ ಅಷ್ಟೋತ್ತರವನ್ನು ಹೇಳ್ಕೊಂಡು ನೀವು ಪೂಜೆಯನ್ನು ಕೂಡ ಮಾಡ್ಕೊಳ್ಬೇಕು. ಅಷ್ಟೋತ್ತರ ಗೊತ್ತಿರೋರು ಹೇಳಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಷ್ಟೋತ್ತರವನ್ನು ಕೂಡ ಹಾಕಿರ್ತೀನಿ, ಅದನ್ನು ನೋಡಿಕೊಂಡು ಕೂಡ ನೀವು ಹೇಳ್ಕೊಳ್ಬಹುದು. ಅದರ ನಂತರ ಧೂಪವನ್ನು ಮಾಡಬೇಕು. ಗಂಧದ ಕಡ್ಡಿಯಿಂದ ನೀವು ರಾಯರಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ದೀಪಂ ದರ್ಶಯಾಮಿ, ಇದು ಎಲ್ಲದಕ್ಕೂ ಕೂಡ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಧೂಪಂ ಸಮರ್ಪಯಾಮಿ ಅಥವಾ ಓಂ ಶ್ರೀ ರಾಘವೇಂದ್ರಾಯ ನಮಃ ಧೂಪಂ ಸಮರ್ಪಯಾಮಿ ಈ ರೀತಿಯಲ್ಲೇ ಹೇಳ್ಕೊಂಡು ಹೇಳ್ಕೊಂಡು ನೀವೆಲ್ಲ ಪೂಜೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ನಂತರ ಎಲೆ ಅಡಿಕೆ ದಕ್ಷಿಣೆಯನ್ನಿಟ್ಟು ತಾಂಬೂಲ ಅಂದರೆ ಬಾಳೆಹಣ್ಣು, ಹಣ್ಣು ಕಾಯಿ ಏನಿದೆ ಅದನ್ನು ಕೂಡ ನೀವು ನೈವೇದ್ಯವನ್ನು ಮಾಡಬಹುದು. ಅದರ ನಂತರ ನೀವು ಕರ್ಪೂರವನ್ನು ಬೆಳಗಬೇಕಾಗುತ್ತೆ. ಕರ್ಪೂರ ಓಂ ಶ್ರೀ ರಾಘವೇಂದ್ರಾಯ ನಮಃ ಕರ್ಪೂರ ನೀರಾಜನಂ ದರ್ಶಯಾಮಿ ಅಂಥೇಳಿ ನೀವು ಕರ್ಪೂರವನ್ನು ಕೂಡ ಆರತಿಯನ್ನು ಮಾಡಬೇಕು. ಅದರ ನಂತರ ಪ್ರದಕ್ಷಿಣಾ ನಮಸ್ಕಾರ, ನೀವು ಐದು ಪ್ರದಕ್ಷಿಣೆಯನ್ನು ಕೂಡ ಹಾಕ್ಕೊಳ್ಬಹುದು ಅಥವಾ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕ್ಕೊಳ್ಬಹುದು, ಇಪ್ಪತ್ತೇಳು ಪ್ರದಕ್ಷಿಣೆಯನ್ನು ಮಾಡಬಹುದು ಅಥವಾ ಐವತ್ನಾಲ್ಕು ಪ್ರದಕ್ಷಿಣೆ ಅಥವಾ ನೂರ ಎಂಟು ಪ್ರದಕ್ಷಿಣೆ, ನಿಮ್ಮ ಯಥಾಶಕ್ತಿ ಪ್ರದಕ್ಷಿಣೆಯನ್ನು ಹಾಕಿ ದೇವರಿಗೆ ನಮಸ್ಕಾರವನ್ನು ಅಂದರೆ ರಾಯರಿಗೆ ನಮಸ್ಕಾರವನ್ನು ಮಾಡ್ಕೊಳ್ಬೋದು. ಬೇಕಿದ್ರೆ ನೀವು ದೇವಸ್ಥಾನಕ್ಕೆ ಹೋದಾಗಲೂ ಕೂಡ ಇದೇ ಪ್ರಕಾರವಾಗಿ ನೀವು ಪ್ರದಕ್ಷಿಣಾ ನಮಸ್ಕಾರವನ್ನು ಮಾಡ್ಕೊಳ್ಬಹುದು. ನಂತರ ಪ್ರದಕ್ಷಿಣಾ ನಮಸ್ಕಾರ ಆದಮೇಲೆ ಪ್ರಾರ್ಥನೆಯನ್ನು ಮಾಡಬೇಕಾಗತ್ತೆ. ಹಾಗೆ ಯಾರು ರಾಯರಿಗೆ ಮುಡಿಪನ್ನು ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀರ, ಹಳದಿ ಬಣ್ಣದ ಬಟ್ಟೆಯನ್ನು ಇಟ್ಕೊಂಡು ಒಂದು ಪೂರ್ಣ ಫಲ ಅಂದರೆ ಒಂದು ಪೂರ್ಣ ತೆಂಗಿನಕಾಯಿಯನ್ನು ಇಟ್ಕೊಂಡು ಇಪ್ಪತ್ತೊಂದು ರೂಪಾಯಿ ನಾಣ್ಯ ಅಥವಾ ಇಪ್ಪತ್ತೊಂದು ರೂಪಾಯಿ ಕಾಣಿಕೆಯನ್ನು ಇಟ್ಕೊಂಡು ತುಳಸಿಯನ್ನು ಇಟ್ಕೊಂಡು ಮತ್ತು ಅಕ್ಷತೆಯನ್ನು ಈ ಇಷ್ಟನ್ನು ಕೂಡ ಆ ಹಳದಿ ಬಟ್ಟೆಯಲ್ಲಿ ಹಾಕಿ ಆ ಪೂರ್ಣ ಫಲನ ಕಟ್ಟಿ ರಾಯರ ಮುಂದೆ ಇಡಬೇಕಾಗುತ್ತೆ. ಮೂರು ದಿನಗಳು ಕೂಡ ಈ ಪೂಜೆಯನ್ನು ನೀವು ಮಾಡಬೇಕಾಗುತ್ತೆ. ಇದಕ್ಕೆ ಅಂದರೆ ಪೂರ್ಣ ಫಲಕ್ಕೂ ಕೂಡ ಪೂಜೆಯನ್ನು ಮಾಡಬೇಕು. ಮೊದಲು ನೀವು ಸಂಕಲ್ಪ ಮಾಡ್ಕೊಂಡಾಗಲೇ ಈ ಕಾಯಿಯನ್ನು ಕೂಡ ಇಟ್ಟು, ಅಂದರೆ ಈಗ ಪ್ರಾರ್ಥನೆ ಮಾಡೋ ಸಮಯದಲ್ಲಿ ಈ ತೆಂಗಿನಕಾಯಿಯನ್ನು ಪೂರ್ತಿಯಾಗಿ ಕಟ್ಟಿ ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಏನು ಕೋರಿಕೆ ಇದೆ ಅದನ್ನು ಕೇಳಿಕೊಂಡು ನೀವು ನೀವು ರಾಯರ ಹತ್ರ ಇಟ್ಟು ಮೂರು ದಿನಗಳ ಕಾಲ ಪೂಜೆಯನ್ನು ಮಾಡಬೇಕಾಗುತ್ತೆ. ನಿಮ್ಮ ಕೋರಿಕೆ ಏನು ನೆರವೇರುತ್ತೆ ಅದರ ನಂತರ ಈ ತೆಂಗಿನಕಾಯಿಯನ್ನು ತೆಗೆದುಕೊಂಡು ನೀರಲ್ಲಾದರೂ ಬಿಟ್ಟು ಬರ್ಬೋದು. ಇದು ರಾಯರಿಗೆ ಮುಡಿಪು ಕಟ್ಟುವಂತಹ ವಿಧಾನ ಆಗಿದೆ. ಹಾಗೆ ನಾಳೆ ಆರಾಧನೆ ಮಾಡುವವರು ಕೂಡ ಆರೋಗ್ಯ ವೃದ್ಧಿಗೆ ಹಾಗೆ ಆಯುಷ್ಯ ವೃದ್ಧಿಗಾಗಿ ಈ ರೀತಿಯ ಒಂದು ಅಪ್ಪಣ್ಣಾಚಾರ್ಯರು ತಿಳಿಸಿದ ರೀತಿಯಲ್ಲಿ ನಾವು ಆರಾಧನೆಯನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಭಾಗ್ಯ ಆಗಿರ್ಬೋದು ಅಥವಾ ಯಾವುದೇ ಗುರುದೋಷ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಒಂದು ಮುಕ್ತಿಯನ್ನು ಕಾಣ್ತೀವಿ ಅಂತ ಹೇಳಲಾಗುತ್ತೆ. ಅಪ್ಪಣ್ಣಾಚಾರ್ಯರು ಹೇಳಿದ್ದಾರೆ, ಯಃ ಪಿಬೇಜ್ಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷಃ ಸರ್ವೇ ನಶ್ಯಂತಿ ತತ್ಕ್ಷಣಾತ್ ಅಂತ. ಅಂದರೆ ಇದರ ಅರ್ಥ ಬಂದು, ನೀವು ಯಾವುದೇ ಒಂದು ಸ್ತೋತ್ರವನ್ನು ಪಠಣೆ ಮಾಡೋಕ್ಕೂ ಮುಂಚೆ ನಿಮ್ಮ ಬಳಿ ಅಂದರೆ ಒಂದು ಬೆಳ್ಳಿಯ ಲೋಟ ಆಗಿರ್ಬೋದು ಅಥವಾ ಒಂದು ಬಟ್ಟಲು, ಅಂದರೆ ಇದನ್ನು ಪ್ರತ್ಯೇಕವಾಗಿ ದೇವರಿಗೆ ಅಂತ ಇಟ್ಟಿರುವಂಥ ಬೆಳ್ಳಿಯ ಒಂದು ಲೋಟ ಆಗಿದ್ರೂ ಸರಿ ಅಥವಾ ಬಟ್ಟಲಾಗಿದ್ರೂ ಸರಿ, ಇದರಲ್ಲಿ ನೀರನ್ನು ತುಂಬಿ ನಿಮ್ಮ ಕೈಯಲ್ಲಿ ಅದರ ಮೇಲೆ ಹಸ್ತವನ್ನು ಇಟ್ಟು ಮುಚ್ಚಿಟ್ಕೊಳ್ಬೇಕು. ಇದನ್ನು ನೀವು ಇಟ್ಕೊಂಡ ನಂತರ ಗುರು ರಾಘವೇಂದ್ರ ಸ್ವಾಮಿಯರ ಒಂದು ಪೂಜೆಯನ್ನು ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಮಾಡ್ಕೊಳ್ಬಹುದು. ನಂತರ ನೀವು ಈ ನೀರನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಓಂ ಶ್ರೀ ರಾಘವೇಂದ್ರಾಯ ನಮಃ ಈ ಮಂತ್ರವನ್ನು, ಸರಳ ಮಂತ್ರವನ್ನು ನೂರ ಎಂಟು ಬಾರಿ ಪಠಣೆಯನ್ನು ಮಾಡಬೇಕು. ಆಗ ನಿಮ್ಮ ಕೈಯಲ್ಲೇ ಇರುವಂತಹ ನೀರು ಪಾದೋದಕ ಆಗುತ್ತೆ. ಅಂದರೆ ಆ ನೀರನ್ನು ನೀವು ಕುಡಿದಾಗ ನಿಮ್ಮ ಎಲ್ಲ ರೋಗಗಳು ಆಗಿರ್ಬೋದು ಅಥವಾ ನಿಮ್ಮ ಜನ್ಮದ ಆಗಿರ್ಬೋದು ಅಥವಾ ಪೂರ್ವ ಜನ್ಮದ ಅಥವಾ ಈಗಿನ ಒಂದು ಜನ್ಮದ ಒಂದು ರೋಗ ಬಾಧೆ ಏನು ಇರುತ್ತೆ ನಿಮ್ಮ ಆರೋಗ್ಯದಲ್ಲಿ ಅದೆಲ್ಲವೂ ಕೂಡ ಗುಣ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಗುರುಗಳ ಸಂಪೂರ್ಣ ಆಶೀರ್ವಾದ, ಗುರುಗಳು ನಿಮ್ಮ ಜೊತೆ ಯಾವಾಗಲೂ ಕೂಡ ಇರ್ತಾರೆ ಅಂತ ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ ನೀವು ಎರಡು ತುಪ್ಪದ ಬತ್ತಿಗಳನ್ನು ಅಥವಾ ತುಪ್ಪದ ದೀಪಗಳನ್ನು ಹಚ್ಚಿ ತುಳಸಿಯನ್ನು ಸಮರ್ಪಣೆಯನ್ನು ಮಾಡಲೇಬೇಕು. ಇದನ್ನೇ ಅಪ್ಪಣ್ಣಾಚಾರ್ಯರು ಹೇಳಿರೋದು, ಏತಸ್ತೋತ್ರಂ ಸಮುಚ್ಚಾರ್ಯ ಗುರೋರ್ವೃಂದಾವನಾಂತಿಕೆ ದೀಪ ಸಂಯೋಜನಾ ಜ್ಞಾನಂ ಪುತ್ರಲಾಭೋ ಭವೇದ್ ಧ್ರುವಂ ಅಂತ. ಅಂದರೆ ದೀಪವನ್ನು, ಎರಡು ತುಪ್ಪದ ದೀಪವನ್ನು ಹಚ್ಚಿ ಗುರುರಾಯರನ್ನ ಒಂದು ವೃಂದಾವನವನ್ನು ಒಂದು ಪೂಜೆಯನ್ನು ಮಾಡಿದಾಗ ಸಂಪೂರ್ಣವಾಗಿ ಗುರುರಾಯರ ಆಶೀರ್ವಾದ ಸಿಗುತ್ತೆ ಅಂತ. ಇದೆಲ್ಲವನ್ನ ಯಾವ ಸಮಯದಲ್ಲಿ ಮಾಡ್ಕೊಳ್ಬೇಕು ಅಂತ ನೋಡಿದ್ರೆ, ನಾಳೆಯ ಪೂಜೆಯ ಒಂದು ಸಂಕಲ್ಪ ಬೆಳಗ್ಗೆ ಆರು ಗಂಟೆ ಹನ್ನೊಂದು ನಿಮಿಷದಿಂದ ಎಂಟು ಗಂಟೆ ಮೂರು ನಿಮಿಷದ ಒಳಗೆ ನೀವು ಸಂಕಲ್ಪವನ್ನು ಮಾಡಿಕೊಂಡು ಮುಡಿಪನ್ನು ಕಟ್ಕೊಳ್ಬಹುದು. ಹಾಗೆ ಉದಯ ಲಗ್ನದ ಪ್ರಕಾರ ಸಿಂಹ ಲಗ್ನ ಮೊದಲನೇ ಒಂದು ಲಗ್ನ ಬಂದಿರೋದ್ರಿಂದ ಸ್ಥಿರ ಲಗ್ನ ಆಗಿದೆ. ಹಾಗಾಗಿ ಸ್ಥಿರವಾಗಿ ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ನೆರವೇರಲಿ ಅಂತ ಈ ಒಂದು ಲಗ್ನದಲ್ಲಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬಹುದಾಗಿದೆ. ಹಾಗೆ ಈ ಬಾರಿ ಅಂದರೆ ಮಧ್ಯಾರಾಧನೆ ಬಹಳ ಮುಖ್ಯವಾದಂಥ ಒಂದು ಆರಾಧನೆ ದಿನ ಅಂದರೆ ಮಧ್ಯಾರಾಧನೆ. ಅದು ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ತ್ರಿಪುಷ್ಕರ ಯೋಗ ಇದೆ. ಅದು ಬೆಳಗ್ಗೆ ಮೂರು ಗಂಟೆ ಒಂಬತ್ತು ನಿಮಿಷದಿಂದ ಇಪ್ಪತ್ತೊಂದನೇ ತಾರೀಕೆ ಬೆಳಗ್ಗೆ ಆರು ಗಂಟೆ ಹದಿನಾರು ನಿಮಿಷದವರೆಗೂ ಕೂಡ ಒಂದು ತ್ರಿಪುಷ್ಕರ ಯೋಗದ ಒಂದು ಸಮಯ ಕೂಡ ಅಂದರೆ ಸಂಯೋಜನೆ ಕೂಡ ಇದೆ. ಹಾಗಾಗಿ ಬಹಳ ಶುಭವಾಗಿ ಇರೋದ್ರಿಂದ ನೀವು ಆದಷ್ಟು ಬೆಳಗಿನ ಪೂಜೆಯನ್ನು ಮಾಡಿಕೊಂಡ್ರೆ ಬಹಳ ಶ್ರೇಷ್ಠ. ಹಾಗಾಗಿ ಈ ಮೂರೂ ದಿನಗಳು ಕೂಡ ರಾಯರ ಆರಾಧನೆಯನ್ನು ಮಾಡಿ. ಇನ್ನು ಊಟದ ವಿಚಾರಕ್ಕೆ ಬಂದರೆ ಯಾವ ಆಹಾರವನ್ನು ಸೇವನೆಯನ್ನು ಮಾಡಬಾರ್ದು ಅಂತ ತಿಳಿಸಿದ್ದೀನಿ. ಹಾಗೆ ನೀವು ಉಪವಾಸ ಇರಲು ಸಾಧ್ಯ ಆದರೆ ಈ ಮೂರೂ ದಿನಗಳು ಕೂಡ ಒಂದು ಹೊತ್ತು ಊಟವನ್ನು ಮಾಡಬೇಕಾಗುತ್ತೆ. ಅಂದರೆ ಮಧ್ಯಾಹ್ನದೊತ್ತು ಊಟವನ್ನು ಮಾಡ್ಕೊಳ್ಳಿ. ಬೆಳಗ್ಗೆ ಮತ್ತು ರಾತ್ರಿ ನೀವು ಫಲಹಾರವನ್ನು ತೆಗೆದುಕೊಳ್ಬೋದು. ಈ ರೀತಿಯಾಗಿ ನೀವು ಒಂದು ಮುಡಿಪನ್ನು ಕಟ್ಟಿ ನೀವು ರಾಯರ ಒಂದು ಆರಾಧನೆಯನ್ನು ಮಾಡಬೇಕಾಗುತ್ತೆ. ಹಾಗೆ ರಾಯರಿಗೆ ಹಯಗ್ರೀವ ಪ್ರಸಾದ ಅಂದರೆ ಬಹಳ ಪ್ರೀತಿ. ಹಾಗಾಗಿ ಅದನ್ನು ಕೂಡ ಮಾಡಿ ಇಡಬಹುದು ಮತ್ತು ಸಜ್ಜಿಗೆಯನ್ನು ಕೂಡ ನೀವು ಮಾಡಿ ರಾಯರಿಗೆ ನೈವೇದ್ಯವನ್ನು ತೋರಿಸ್ಕೊಳ್ಬೋದು. ಇನ್ನು ಮಂತ್ರದ ವಿಚಾರಕ್ಕೆ ಬಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಈ ಮಂತ್ರವೇ ಬಹಳ ಒಂದು ಅಷ್ಟಾಕ್ಷರಿ ಮಂತ್ರ ಆಗಿದ್ದು ಬಹಳ ಶಕ್ತಿಯುತವಾದಂಥ ಮಂತ್ರವಾಗಿದೆ. ಹಾಗಾಗಿ ಸರಳವಾಗಿ ನೀವು ಈ ಮಂತ್ರವನ್ನೇ ಹೇಳ್ಕೊಳ್ಬೋದು. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಯವರ ಆರಾಧನೆಯನ್ನು ಹೇಗೆ ಮಾಡಬೇಕು, ಹಾಗೆ ಮುಡಿಪನ್ನು ಹೇಗೆ ಕಟ್ಟಬೇಕು ಮತ್ತು ಆರಾಧನೆ ಅಂದರೆ ಏನು ಎಲ್ಲದರ ಮಾಹಿತಿಯನ್ನು ತಿಳ್ಕೊಂಡ್ರಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರು ಸನಾತನವಾಣಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.